ಇಂದು ದೇಶದಲ್ಲಿ ಅರಾಜಕತೆ ತಾಂಡವವಾಡ್ತಾ ಇದೆ. ಓಟ್ಗಾಗಿ ಕೋಮು ದ್ವೇಷ ಬಿತ್ತುತ್ತಿದ್ದಾರೆ. ಇವರು ಅಭಿವೃದ್ಧಿ ಮಾಡಿ ಮತ ಕೇಳ್ತಾ ಇಲ್ಲ, ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾರೆ. ಅದಕ್ಕೆ ಮೋದಿ ಮುಖವಾಡ ಕಳಚಿದೆ ಅಂತ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಅಧ್ಯಕ್ಷರಾದ ಕೆ.ಶಿವರಾಂ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೋದಿ ಇತ್ತೀಚೆಗೆ ಮಂಗಳಸೂತ್ರದ ಬಗ್ಗೆ ಮಾತನಾಡ್ತಾರೆ. ಮೋದಿ ಸುಳ್ಳಿನ ಮಹಾಮಚ್ಚಕ. ಆರ್ಎಸ್ಎಸ್ ಬಿಜೆಪಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮುಸ್ಲಿಮರು ಹಿಂದೂಗಳ ತಲೆ ಮೇಲೆ ಕಾಲಿಟ್ಟಿದ್ದಾರೆ ಅಂತಾರೆ. ಆದರೆ ಆರ್ಎಸ್ಎಸ್ನ ಭೂತದ ಕಾಲು ಹಿಂದೂಗಳ ತಲೆ ಮೇಲೆ ಇಟ್ಟಿದೆ. ಬರೀ ಭ್ರಮೆ ಸೃಷ್ಟಿ ಮಾಡಿ ಬೇರೆಯವರ ಮೇಲೆ ಹೇಳ್ತಾರೆ. ಆರ್ಎಸ್ಎಸ್ ಬಿಜೆಪಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಆರ್ಎಸ್ಎಸ್ಗೆ ಬ್ರಾಹ್ಮಣೀಕರಣ ಆಗಬೇಕು. ಎಷ್ಟು ಜನರ ತಾಳಿ ಕಿತ್ತುಕೊಂಡಿದೆ, ಎಷ್ಟು ಜನ ತಾಯಂದಿರು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಧರ್ಮದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ ಮತವನ್ನು ಕೇಳುವಂಥ ಕೆಲಸ ಆಗ್ತಾ ಇದೆ. ಬಿ ಜೆ ಪಿ ಮಾಡ್ತಾ ಇರೋದು ಇವತ್ತು ಅಭಿವೃದ್ಧಿ ರಾಜಕಾರಣ ಮಾಡ್ತಾ ಇಲ್ಲ, ಅಭಿವೃದ್ಧಿ ಮೇಲೆ ಮತ ಕೇಳ್ತಾ ಇಲ್ಲ. ನೋಡಿ, ಯಾವುದೇ ಪ್ರಚಾರ ಸಭೆಗೆ ಬಂದರೆ ನಾನು ಮೋದಿ, ನಾನು ಇಂಥ ಹತ್ತು ವರ್ಷದಲ್ಲಿ ಇಂಥದ್ದು ನಾನು ಮಾಡಿದ್ದೀನಿ, ಇದಕ್ಕಾಗಿ ನನಗೆ ಮತ ಕೊಡಿ ಅಂತೇಳಿ ಇವತ್ತುವರೆಗೂ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಧರ್ಮದ ಆಧಾರದ ಮೇಲೆ, ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಜಾತಿಯ ಆಧಾರದ ಮೇಲೆ ಇವತ್ತು ರಾಜಕಾರಣವನ್ನು ಬಿ ಜೆ ಪಿ ಮಾಡ್ತಾ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ಇವತ್ತು ಮೋದಿಯ ಮುಖವಾಡ ಕಳಚಿದೆ. ಅವ್ರಿಗೆ ಅಭಿವೃದ್ಧಿ ರಾಜಕಾರಣ ಬೇಕಾಗಿಲ್ಲ. ಶಿಕ್ಷಣ, ಆರೋಗ್ಯ, ಉದ್ಯೋಗ, ಅಭಿವೃದ್ಧಿ ಈ ಯಾವುದ್ರ ಬಗ್ಗೆನೂ ಮಾತಾಡ್ತಾನೆ ಇಲ್ಲ. ಇದು ಒಂದು ಭಾಳ ಪ್ರಮುಖವಾದ ವಿಚಾರ ಚುನಾವಣೆಯಲ್ಲಿ. ಆದರೆ ಅವ್ರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರು ಮಾತಾಡ್ತಿರೋದು ಈಗ ತಾಳಿ ಬಗ್ಗೆ ಶುರು ಮಾಡಿದ್ದಾರೆ. ಈಗ ನಿನ್ನೆಯಿಂದ ಹಿಂದೂಗಳ ತಾಳಿಯನ್ನು, ಮಂಗಳಸೂತ್ರವನ್ನು ರಾಜಕಾರಣಕ್ಕೆ ಕೇಳ್ಕೊಂಬಂದು ನಿಲ್ಲಿಸಿದ್ದಾರೆ. ಅಂದರೆ ಎಷ್ಟು ನೀಚ ರಾಜಕಾರಣವನ್ನು ಮೋದಿ ಮತ್ತು B J P R S S ಮಾಡ್ತಾ ಇದೆ ಅಂತ, ನೀಚ ರಾಜಕಾರಣವನ್ನು ಮಾಡ್ತಾ ಇದೆ. ಅದಕ್ಕೆ ನಾನು ಮೋ ನಾನು ಹೇಳ್ತಾ ಇರೋದು ಏನಂತಂದರೆ, ಮೋದಿ ಸುಳ್ಳಿನ ಮಹಾ ವಂಚಕ ಅಂತೇಳಿ. ಮೋದಿ ಒಬ್ಬ ಸುಳ್ಳಿನ ಮಹಾ ವಂಚಕ. ಯಾಕೆಂದರೆ ಈ ಘಟನೆಗಳಿದಾವಲ್ಲ, ಈ ಘಟನೆಗಳೇ ಅದಕ್ಕೆ ಸಾಕ್ಷಿ. ಇಲ್ಲಿ ಭಾಳ ಪ್ರಮುಖವಾಗಿ ಒಂದು ವಿಚಾರವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಸ್ಲಿಮ್ನ ಟಾರ್ಗೆಟ್ ಮಾಡಿಕೊಂಡು ಹಿಂದೂಗಳ ರಕ್ಷಕರು ನಾವು ಅಂತ ಹೇಳ್ಕೊತಾರೆ. ಅಂದರೆ ಅವ್ರು ಹೇಳುವಂಥದ್ದು ಏನು, ಮುಸ್ಲಿಮ್ರ ತಲೆ ನಮ್ಮ, ಮುಸ್ಲಿಮ್ರ ಕಾಲು ನಮ್ಮ ತಲೆ, ಹಿಂದೂ ತಲೆ, ಹಿಂದೂಗಳ ತಲೆ ಮೇಲೆ ಇಟ್ಟಿದ್ದಾರೆ ಅಂತ. ಆದರೆ ಇವತ್ತು ಇರುವಂಥದ್ದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಹಿಂದೂಗಳ ತಲೆ ಮೇಲೆ ಇರುವಂಥದ್ದು ಏನು, ಆರ್ ಎಸ್ ಎಸ್ ಭೂತದ ಕಾಲು ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು, ಹಿಂದೂಗಳ ಇವತ್ತು ಹೀನಾಯ ಸ್ಥಿತಿಗೆ ತಂದಿರುವಂಥದ್ದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ. ಹಿಂದೂಗಳ ತಲೆ ಮೇಲೆ ಆರ್ ಎಸ್ ಎಸ್ ಅನ್ನೋ ಭೂತದ ಕಾಲು ಇರುವಂಥದ್ದು. ಭ್ರಮೆಯನ್ನು ಸೃಷ್ಟಿ ಮಾಡಿ ಅದನ್ನು ಮುಸ್ಲಿಂ ಕಡೆಗೆ ತಿರುಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವ್ರು ಬೇಕಾಗಿ ನಾನು ಹೇಳ್ತೀನಿ, ಒಂದು ಲಕ್ಷ ಪ್ರತಿ ವರ್ಷಕ್ಕೆ ಒಬ್ಬ ಮಹಿಳೆಗೆ ಕೊಡುವಂಥ ಯೋಜನೆಯನ್ನು ಘೋಷಣೆ ಮಾಡಿದೆ. ಅದಕ್ಕೆ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸೈನ್ ಮಾಡಿದ್ದಾರೆ ಆ ಗ್ಯಾರಂಟಿ ಕಾರ್ಡ್ಗೆ. ಒಂದು ಲಕ್ಷ ಒಂದು ವರ್ಷಕ್ಕೆ ಒಂದು ಮನೆಗೆ, ಒಂದು ಮಹಿಳೆಗೆ. ಸೊ ಇಂಥ ಯೋಜನೆಗಳೆಲ್ಲ ಅವ್ರಿಗೆ ಸಹಿಸೋಕ್ಕೆ ಆಗೋದಿಲ್ಲ. ಮೋದಿ ಗ್ಯಾರಂಟಿ ಅಂತೆ, ಮೋದಿ ಗ್ಯಾರಂಟಿ, ಚೊಂಬು ಗ್ಯಾರಂಟಿ ಮೋದಿದು.
ಸುದ್ದಿಗೋಷ್ಠಿಯಲ್ಲಿ ಎಂಎಫ್ ಕಲೀಂ, ಸಂವಿಧಾನ ಸಂರಕ್ಷಣಾ ಸಮಿತಿಯ ಎನ್ ಭಾಸ್ಕರ್, ಉಪ್ಪಾರ ಸಂಘದ ಯೋಗೇಶ್ ಉಪ್ಪಾರ್, ಮಡಿವಾಳ ಸಂಘದ ರಘುನಂದನ್, ಇತರರಾದ ಲೋಕೇಶ್ ಮಾದಾಪುರ, ಎಂ ಮೊಗಣ್ಣಾಚಾರ್ ಹಾಜರಿದ್ದರು.